ನಮಸ್ಕಾರ ಸ್ನೇಹಿತರೆ, ಹ್ಯಾಂಗಿದ್ರಿ ಎಲ್ಲರೂ?
ಹೇಳಿ ವಿಶ್ ಮತ್ತ.
ಆರಾಮದಿರಿ ಅಂತ ತಿಳ್ಕೊತೀನಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಈ ಹೋಳಿ ಹುಣ್ಣಿಮೆನ ಎರಡು ದಿನ ಆಚರಿಸ್ತೇವೆ ರೀ. ಶುಕ್ರವಾರ ಒಂದಿನ ಹುಣ್ಣಿಮೆ, ಶನಿವಾರ ಒಂದಿನ ಬಣ್ಣದ ಹಬ್ಬ, ಸೊ ಅಂದರೆ ಓಕುಳಿ ಹಬ್ಬ. ಮಾರ್ಚ್ ಹದಿನಾಲ್ಕನೇ ತಾರೀಕು ಇವತ್ತು ಬ ಕಾಮನ್ನ ದಹನ ಮಾಡೋದು. ಹೆಚ್ಚಾಗಿ ಕೆಲವು ಕಡೆ ಆಚರಿಸೋದಿಲ್ಲ ಇದನ್ನು. ಓಣಿಯಲ್ಲಿ ಅಥವಾ ಕಾಲನಿಯಲ್ಲಿ ಈ ಥರ ಕಾಮನನ್ನು, ದೊಡ್ಡದು ಕಾಮನನ್ನು ನಿಂದ್ರಿಸಿ ಅದನ್ನು ದಹನ ಮಾಡ್ತಾರೆ. ಕೆಲವೊಬ್ರು ಮನೆಯೊಳಗೆ ಮಾಡ್ತಾರೆ ಸಣ್ಣ ಕಾಮನ್ನ ಅಂತೇಳಿ. ಸೊ ನಮ್ಮ ಕಡೆ ಇವತ್ತು ನಾವು ಸಣ್ಣ ಕಾಮಣ್ಣ ಅಂತ ಸುಡ್ತೇವೆ ರೀ. ಅಂದರೆ ನಾಳೆ ಹದಿನೈದನೇ ತಾರೀಕು ದ ಹುಣ್ಣಿಮೆ ಆದ ಮಾರನೇ ದಿನ ಬಣ್ಣದ ಹಬ್ಬ ಆಡ್ತಾರಲ್ರಿ, ಅವಾಗ ದೊಡ್ಡ ಕಾಮನ್ ಅಂತ ಸುಡ್ತಾರೆ. ಇದನ್ನು ಮಾಡೋದಕ್ಕಂತ ನಾವು ನಮ್ಮ ಊರಿನ ಊರಿಗೆ ಬಂದಿದ್ವಿ, ನಮ್ಮ ಮಾವರ ಊರು ಅಂದರೆ ಹಳ್ಳಿ ಮನೆಗೆ. ಸೊ ಇದನ್ನು ಆಚರಿಸ್ಕೊಂತಕ್ಕೆ ಬಂದಿದ್ದೀರಿ. ಇವತ್ತು ಶುಕ್ರವಾರ ಮಾರ್ಚ್ ಹದಿನಾಲ್ಕನೇ ತಾರೀಕು. ಸೊ ನಾನು ಹೋಳಿ ಹುಣ್ಣಿಮೆ ಇವತ್ತು. ಮಕ್ಕಳು ಸ್ಕೂಲ್ ಇದ್ದಿದ್ದರಿಂದ ಎಕ್ಸಾಮ್ ಶುರುವಾಗಿದ್ದಾವಲ್ರಿ, ಅದಕ್ಕೆ ಇಬ್ಬರನ್ನೂ ಬೇಗ ರೆಡಿ ಮಾಡಿ ಕಳಿಸ್ಬೇಕಿತ್ತು. ಅದಕ್ಕೆ ಸಿಂಪಲ್ ಹಾಕಿ ರ ಸಿಂಪಲ್ ಆಗಿ ರಂಗೋಲಿ ಹಾಕಿ ಒಳಗೆ ಹೊಂಟೀನಿ ರೀ. ಯಾಕಂದ್ರೆ ಅವ್ರಿಗೆ ಡಬ್ಬಿ ಕಟ್ಟಿ ಅವ್ರನ್ನ ಕಳಿಸ್ಬೇಕಲ್ಲ, ಅದಕ್ಕಾಗಿ. ಈಗ ಪೂಜೆ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಕೆಲಸ ಎಲ್ಲ ಆಯಿತು. ಇವತ್ತು ನಾವು ಹೋಳಿ ಹುಣ್ಣಿಮೆ ಆದ್ದರಿಂದ ಅವ್ರಿಗೆ ಚಪಾತಿ ಮಾಡಿ ಕಟ್ಟಿದ್ದೆ. ಈಗ ಬುತ್ತಿ ಎಲ್ಲ ಈಗ ಅವ್ರಿಗೆ ಹೋಳಿಗೆ ನೈವೇದ್ಯಕ್ಕೆ ಅಂತ ಹೋಳಿಗೆ ಮಾಡ್ತಾಯಿದ್ದೀನಿ ಕಾಮದಹನಕ್ಕೆ, ಕಾಮನ್ಗೆ. ಕಾಮದಹನ ಅಂತಂದರೆ ಕಾಮನನ್ನು ಸುಡೋದು, ಅಂದರೆ ಕೆಟ್ಟ ವಿಚಾರಗಳನ್ನೆಲ್ಲ ಬೆಂಕಿಯಲ್ಲಿ ಹಾಕಿ ಸುಡೋದು, ಒಳ್ಳೆಯ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಅಂತ. ಸೊ ಅದನ್ನು ಆಚರಿಸಾಕತ್ತೇವ್ರಿ. ಈಗ ಹೋಳ್ಗೆ ಮಾಡಾಕತ್ತೀನಿ ರೀ ನಾನು ಕಾಮಣ್ಣನ್ಗೆ. ಹುಣ್ಣಿಮೆ ಆದ್ದರಿಂದ ದೇವ್ರಿಗೂ ಮತ್ತು ಕಾಮನ್ಗೆ ಎರಡೂ ನಾವು ಹೋಳಿಗೆನ ನೈವೇದ್ಯ ತೋರಿಸ್ತೀವಿ, ಬೇಳೆ ಹೋಳಿಗೆ. ಈಗ ಅತ್ತಿಯವರು ಕರ್ಯಾಕಂತ ಹೋಗ್ಯಾರಿ ಹುಡುಗರ್ನ. ಪೂಜೆ ಎಲ್ಲ ಮಾಡಿಕೊಂಡೆ, ಪೂ ದೇವ್ರಿಗೂ ನೈವೇದ್ಯ ತೋರಿಸಿ ಕಾಮಣ್ಣನಿಗೂ ನೈವೇದ್ಯ ತೋರ್ಸೋಕೆ ಪೂಜೆ ಮಾಡೋಕೆ ಎಲ್ಲ ರೆಡಿ ಮಾಡಿ ಇಟ್ಟೀನಿ ರೀ. ಹುಡುಗರು ಇದನ್ನು ಮಾಡ್ತಾರಂತ, ಗಂಡು ಹುಡುಗರು. ಸೊ ಅದಕ್ಕೆ ನಮ್ಮ ಅತ್ತೆಯವರು ಒಂದು ನಾಲ್ಕು ಹುಡುಗರನ್ನ ಕರ್ಕೊಂಬಂದ್ರಾಯ್ತು ಬಾರ್ಸೋರ್ನ ಅಂತೇಳಿ ಕರ್ಯಾಕೆ ಹೋಗಿದ್ದಾರೆ. ನೋಡ್ರಿ, ಇದು ಕಾಮನ್ನ, ಇದು ಔಡ್ಲಗೇಡಿ ಗಿಡದ ಬಡ್ಡೆಯನ್ನು ಕಟ್ ಮಾಡ್ಕೊಂಡು ಬಂದು ಅದನ್ನು ಬಿಳಿ ಬಟ್ಟೆಯಲ್ಲಿ ಸುತ್ತಿ ಮಾಡಿರ್ತೀವಿ. ಅದೇನೋ ಗೊತ್ತಿಲ್ಲ ಪದ್ಧತಿ, ಅದು ಮೊದಲಿಂದ ಮಾಡ್ಕೊಂಬಂದಿದ್ದು. ಬಿಳಿ ಬಟ್ಟೆಯಲ್ಲೇ ಸುತ್ತಿ ಅದನ್ನು ಪ್ಲಸ್ ಆಕಾರದಲ್ಲಿ ಸುತ್ತಿರ್ತೀವಿ, ನಿಂದ್ರಿಸಿರ್ತೀವಿ. ಸ್ವಲ್ಪ ಹೂವು ಸ್ವಲ್ಪ ಹುಲ್ಲನ್ನು ಹಾಕಿ ರೆಡಿ ಮಾಡಿರ್ತೀವಿ. ನೋಡ್ರಿ ಪೂಜೆ ಮಾಡಾತಾರ, ಬರ್ರಿ ನಾವು ಪೂಜಾದಾಗ ಭಾಗಿಯಾಗೋಣ. ಬರ್ರಿ ಎಲ್ಲರೂ ಕಾಮದಹನ ಮಾಡೋಣ, ಕಾಮನನ್ನ ದಹನ ಮಾಡೋಣ್ರಿ.
ಅಲ್ಲ ಸಬಳ ಹಿಂದೆ ಸರ್ಸ. ಹ್ಞೂ ನೋಡಿ. ಹಾಂ,
ಇದು ನಮ್ಗೆ ವರ್ಷದ ಕೊನೆಯ ಹಬ್ಬ, ಮುಂದಿಂದು ಯುಗಾದಿ ವರ್ಷದ ಮೊದಲನೇ ಹಬ್ಬ, ಹೊಸ ವರ್ಷನೂ ಕೂಡ ಹೌದು.
ನೀರು ಬೆಂಕಿ ಹಚ್ಬೇಕು, ಅದಕ್ಕೆ ತೋರಿಸ್ಬೇಡ ಮತ್ತೆ. ಹತ್ತು ನೀಟ ಇಟ ಹಾಕ ಇಟ. ಹಾಂ, ಬಿಡ.
ಏ ಇಲ್ಲ ಬಿಡ, ಎಲ್ಲ ಇಲ್ಲ, ಈ ಕಡೆ ಬಾ. ಹತ್ತು ಸರ ಬಂದದನ ಕೊಡ, ಕೊಡು. ಇಷ್ಟು ಕೊಡು, ಇಷ್ಟು ಕೊಡೋದನ್ನ. ಅವ್ನು ಏನು ಕಿವಿ ಕೇಳ್ತಾ ಪಕ್ಕ ಅವನು. ಹಚ್ಚ ಬರ್ರಿ ಅದನ್ನ. ಕೊಡ, ಯಾರು ಕೊಡು. ನಿಕ್ಕಿಟ್ಟು ಕೊಡ, ಎಲ್ಲರಿಗೂ ಬರಲಿ. ನಿನ್ಗಡೆ ಇಟ್ಕೋ ಸ್ವಲ್ಪ ಸ್ವಲ್ಪ. ಇಲ್ಲ ಬಿಡು. ಏ ತೋ ತೋ, ಅಲ್ಲೇ ಕೊಡ್ದ ಒಂದು ಇಟ್ಟು ಕೊಡ್ಬಾ. ಹ್ಞೂ ಹಚ್ಚ ಬಣ್ಣ ಹಚ್ಚ. ಉರಿ ಹಚ್ಚದ ಮಲ್.
ಹೋಕೊಂಡವ್ರ ಬಾಯಿಗೆಲ್ಲ ಹೋಳಿಗೆ ಅಂತ್ರಿ ಇವತ್ತು.
ನೀ ತೋ, ಏಯ್ ನೀ ತೋ. ಹೋಗ್ಕೊಡಂಟ. ಏ ಹಾಳಿ ಕೊಡಂಟ. ಹಚ್ಚ ಹಚ್ಚ, ಸಾಕು ಸಾಕು, ನೀರು ಬೀಳೋದು ಬೇಡ. ಈಗ ಹೋಗ್ಕೊಳ್ಳೋದು ಬಂದಾಗೈತೆ ಈ ವರ್ಷ. ಹೋಗ್ಕೊರ್ ಬಾಯ್ ಬಾಯ್. ಹ್ಞೂ ತೋ ನಿಮ್ಮ ಕಾಮಣ್ಣ.
ನಿಮ್ಮ ಕಡೆ ಹೆಂಗೆ ಆಚರಣೆ ಮಾಡ್ತಾರಂತ ನೀವು ಕಮೆಂಟ್ ಮಾಡ್ರಿ ಅಲ್ಲ.
ಹಾಂ ತೋರಿ ಅವ್ರಿ. ನಡಿ ನಡಿ ತೋರ್ ಬಾಯ್. ಬಂದ್ ಮಾಡಿಲ್ಲ.
ಬಂದ್ ಮಾಡಿಲ್ಲ.
ಹುಣ್ಣಿಮೆ ದಿನ ಇವತ್ತು ಕಾಮದಹನ ಆಯಿತು ನೋಡ್ರಿ. ಇದ ಕಾಮನ್ನ ದಹನ ಮಾಡೋದು.
ನಮ್ಮ ಕಡೆ ಆಚರಣೆ ಹಿಂಗೆ ಇರ್ತೈತೆ ನೋಡ್ರಿ. ನೀವು ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡ್ರಿ ಅಲ್ಲ. ಈಗ ಅದ ಬೆಂಕಿ ಒಳಗೆ ಕಡ್ಲಿ ಅಂದ್ರೆ ಹೊಸ ಕಡ್ಲಿ ಬಂದಿರತ್ತೆ ರೀ ಹೊಲ್ದಲ್ಲಿ ಹೊಲದಲ್ಲಿ. ಸೊ ಅದೇ ಕಡ್ಲಿನ ಈ ಅದೇ ಕಾಮನನ್ನ ಬೆಂಕಿಯಲ್ಲಿ ಹುರ್ಕೊಂಡು ತಿಂತಾರ್ರಿ. ಅದು ಗೊತ್ತಿಲ್ಲ ಮೊದಲಿಂದ ಪದ್ಧತಿ. ಸೊ ಅದನ್ನು ನಾವು ಮಾಡ್ಕೊತ ಹೊಂಟೇವಿ ನೋಡ್ರಿ. ಅಲ್ಲಿ ಹೊಸ ಕಡ್ಲಿ ಬಂದಿರೋದು ನಮ್ಮ ಹೊಲದಲ್ಲೇ ಬೆಳೆದಿರೋದು, ಅದನ್ನು ಹುರ್ಕೊಂಡು ಕೊಡತ್ತಾರ ನಮ್ಮ ಅತ್ತಿ. ಸೊ ಹುರ್ಕೊಂಡು ಎಲ್ಲರೂ ತಿಂದ್ವಿ. ಇವತ್ತು ಮಾರ್ಚ್ ಹದಿನೈದನೇ ತಾರೀಕು ಅಂದರೆ ಶನಿವಾರ, ಹುಣ್ಣಿಮೆ ಮಾರನೇ ದಿನ. ಸೊ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವತ್ತು ಬಣ್ಣದ ಹಬ್ಬ. ಹುಡುಗರು ಬಣ್ಣ ಆಡೋದಕ್ಕಂತೆಲ್ಲ ರೆಡಿಯಾಗಿ ನೋಡ್ರಿ ಇಲ್ಲಿ ನೀರು ಕಲ್ಸ್ಕೊಡ್ಬಾ ಅಂತ ಕರೆಯಾತಿದ್ರು.
ಅಲ್ಲೈತ್ ನೋಡ್ ಕಾಟ್ ಮೇಲೆ ತಗೊಂಡ್.
ಬಣ್ಣದ ಹಬ್ಬನ ಆಡೋದಕ್ಕೆ ನೀರನ್ನು ಕಲಿಸ್ಕೊಟ್ಟಿದ್ದೀನಿ. ಸೊ ಇಬ್ಬರು ಆಡ್ತಾ ಇದ್ರು. ಅವತ್ತು ರಜಾ ಇತ್ತು, ಸೋಮವಾರ ಎಕ್ಸಾಮ್ ಇತ್ತು, ಎರಡು ದಿನ ಗ್ಯಾಪು. ಸೊ ಈಗ ನೋಡ್ರಿ ಇಬ್ಬರು ಬಣ್ಣ ಆಡಿ ಬಂದರು. ಅವ್ರ ಗ್ರೂಪನ್ನೆಲ್ಲ ಕರ್ಕೊಂಡು ಬಂದಿದ್ಲು. ಹಳ್ಳಿಯೊಳಗೆ ಬಂದಾಗ ಅವರೆಲ್ಲ ಫ್ರೆಂಡ್ಸು ನೋಡ್ರಿ, ಎಲ್ಲರೂ ಜೋಡಿ ಹಬ್ಬ ಹಬ್ಬ ಹಬ್ಬನ ಮಾಡಿ ಬಣ್ಣ ಆಡಿ ಬಂದ್ಲು. ನಮಗೂ ಕೂಡ ಬಿಡಲಿಲ್ಲ, ನಾವು ಆಡಿದ್ವಿ. ಮನೆಯವರೆಲ್ಲರೂ ಕೂಡ ಬಣ್ಣ ಆಡಿದ್ವಿ. ಬಣ್ಣ ಬಣ್ಣ ಅಂತಂದರೆ ಜೀವನದಲ್ಲಿ ಎಲ್ಲ ಥರದ ಬಣ್ಣಗಳನ್ನು ನೋಡಿ ನೋಡ್ಕೊಂಬಂದಿರ್ತೇವೆ ನೋಡಿರಿ. ಒಂದೊಂದು ಕಲರು, ಒಂದೊಂದು ಬಣ್ಣ, ಒಂದೊಂದು ಸಂಕೇತವಾಗಿದೆ ಎಲ್ಲರ ಜೀವನದಲ್ಲೂ. ಸೊ ನಿಮ್ಮ ಜೀವನದಲ್ಲೂ ಹಾಗೆ ಇರ್ತೈತೆ ಅನ್ಕೋತೀನಿ. ಫ್ರೆಶ್ ಅಪ್ ಆದರು, ಸೊ ಸ್ನಾನ ಎಲ್ಲ ಸ್ನಾನ ಎಲ್ಲ ಮುಗಿಸಿದ್ರು. ನೀವು ಹೆಂಗೆ ಹೋಳಿ ಹುಣ್ಣಿಮೆ ಆಚರಿಸಿದ್ರಿ, ಬಣ್ಣದ ಹಬ್ಬ ಆಚರಿಸಿದ್ರಿ ಅಂತ ಹೇಳ್ರಿಲ್ಲ.
ಸೀದಾ ನಿಂದಿರ್ಲಿ. ಆತಿಲ್ಲ ಹೋಲಿ.
ಧನ್ಯವಾದಗಳು.